ಹಾಯ್, ಹಲೋ, ನಮಸ್ಕಾರ. ಮತ್ತೆ ಸ್ಕ್ರೀನ್ ಮೇಲೆ ಬಂದು ನಿಮ್ಮ ಡೌಟ್ ಕ್ಲಿಯರ್ ಮಾಡೋಂಗಾಯ್ತು. ಒಬ್ಬೊಬ್ರು ಹೇಳ್ತಾರೆ ನಿಮ್ದು ಇದೇ ಆಯಿತು ಯಾವಾಗ್ಲೂ ಅಂತ ಕೆಟ್ಟ ಕಮೆಂಟ್ ಮಾಡ್ತಾರೆ. ಇವಾಗ ಒಂದು ಡೌಟ್ ಇದೆ, ಅದು ಕ್ಲಿಯರ್ ಮಾಡೋಕ್ಕಂತ ಬಂದಿದ್ದೀನಿ. ಎಲ್ಲರೂ ಇದು ಕನ್ಸಿರಬೇಕು ಕನ್ಸಿರಬೇಕು ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ಇದು ಕನ್ಸಲ್ಲ, ನಿಜನೇ. ನಾನು ಫಸ್ಟ್ ಹೇಳಿದ್ದೀನಿ, ಕೆಲವೊಂದು ಪಾತ್ರಗಳು ಇದಕ್ಕೆ ತಗೊತೀನಿ ಅಂತ ಹೇಳಿದ್ದೀನಿ ನಿಮಗೆ, ಫಸ್ಟೇ ತಿಳಿಸಿದ್ದೀನಲ್ವಾ? ಮತ್ತೆ ನೀವು ಇದು ಕನ್ಸ ಕನ್ಸ ಅಂತ ಇದ್ದೀರಾ. ಇಲ್ಲ, ನಿಜನೇ, ಯಾವುದೂ ಕನ್ಸಲ್ಲ, ನಿಜನೇ. ಈ ಸ್ಟೋರಿನೂ ಕಂಟಿನ್ಯೂ ಆಗುತ್ತೆ ಮತ್ತು ಶಾನುಭೋಗರ ಕುಟುಂಬದ ಸ್ಟೋರಿನೂ ಕಂಟಿನ್ಯೂ ಆಗುತ್ತೆ. ಅದರಲ್ಲಿರೋ ಕೆಲವೊಂದು ಪಾತ್ರಗಳು ಇದರಲ್ಲಿ ತಗೊಳ್ಳೇಬೇಕಾಯ್ತು. ಮತ್ತೆ ಮತ್ತೆ ಯಾವ ಥರ ಪಾತ್ರನ ಕ್ರಿಯೇಟ್ ಮಾಡೋದಂತ ಇವಾಗಲೇ 60 ಜನನ ಕ್ರಿಯೇಟ್ ಮಾಡಿದ್ದೀನಿ ನಾನು. ಇನ್ನೂ ಕ್ರಿಯೇಟ್ ಮಾಡಬೇಕಂದ್ರೆ ನನ್ನ ಕೈಲಿ ಆಗಲ್ಲ. ಹಂಗಾಗಿ ಅಲ್ಲಿರೋ ಕೆಲವು ಪಾತ್ರನ ಇಲ್ಲಿ ತೊಗೊತಾ ಇದ್ದೀನಿ. ದಯವಿಟ್ಟು ಯಾರೂ ಕನ್ಫ್ಯೂಸ್ ಆಗಬೇಡಿ, ಇದು ಕನಸಲ್ಲ, ನಿಜನೇ. ಈ ಸ್ಟೋರಿನೂ ಮುಂದುವರಿಯುತ್ತೆ, ಆ ಸ್ಟೋರಿನೂ ಮುಂದುವರಿಯುತ್ತೆ, ಆಯಿತಾ? ವಿಡಿಯೋ ಬರ್ತಾ ಇರುತ್ತಲ್ಲ, ಅವಾಗ ನೋಡಿ, ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಇದು ಕನಸಲ್ಲ, ನಿಜನೇ.
ಮದುವೆ ಮಾತುಕತೆ ಎಲ್ಲ ಆಯಿತು, ದಿನ ಆಯಿತು ಅಂದ್ರಲ್ಲ, ಆಮೇಲೆ ಏನಾಯಿತು? ಬಂದರು ಬುತ್ತಿ, ಮದುವೆ ಮಾತುಕತೆ ಎಲ್ಲ ಮಾಡ್ಕೊಂಡ್ರು. ಹ್ಞೂ ಆಯಿತು ಅಂತ ಹೇಳಿದ್ರಿ. ಇವಾಗ ನಮ್ಮವು ಮೂರು ಗುಡಿಸ್ಲವೆ, ಒಂದು ಗುಡಿಸ್ಲು ನಾವು ಇಕ್ಕಂತೀರಿ, ಎರಡು ಗುಡಿಸ್ಲು ನಿಮ್ಗೆ ಕೊಡ್ತೀರಿ ಅಂತ ಮಾತಾಯಿತು. ಆವಾಗ ನನ್ನ ಚಿಕ್ಕ ಮಗಳು ಅವರಷ್ಟು ಬುದ್ಧಿ ಬಂದಿತ್ತೇನೋ. ಹ್ಞೂ ಆದರೆ ಹ್ಞೂ ಸರಿ ಅಂತ ಅವರು ಒಪ್ಕೊಂಡ್ರು. ಒಂದು ತಿಂಗಳ ಕಾಲ ಸೌದೆ ಮಾರಿದ್ದು, ಜೇನು ಮಾರಿದ್ದು, ಗಿಡಮೂಲಿಕೆಗಳು ಮಾರಿದ್ದು ದುಡ್ಡೆಲ್ಲ ನೀವು ನಮಗೆ ಕೊಡಬೇಕು ಅಂತ ಹೇಳಿದ್ರು. ನಾವು ಸರಿ, ನಮ್ಮ ಮಗು ಹೆಂಗೋ ದೊಡ್ಡ ಮನೆಗೆ ಸೇರ್ತದಲ್ಲ ಅಂತ ಅನ್ನೋ ಖುಷಿನಾಗೆ ಒಪ್ಕೊಂಡ್ರಿ ನಾವು. ಹಾಂ, ಒಪ್ಕೊಂಡ್ರೆ ಆಮ್ಯಾಕೆ ಇವರಿಬ್ಬರು ಹುಡುಗನು ಹುಡುಗಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಓಡಾಡ್ಕೊಂಡು ಇದ್ದರು. ಒಂದಿನ ಈ ಹೊಳೆ ಇರ್ತದೆ, ಹೊಳೆ ಅಂದರೆ ಜಾಸ್ತಿ ದೊಡ್ಡದು. ಹ್ಞೂ, ಮಳೆಗಾಲದಾಗ ಮಾತ್ರ ಮ್ಯಾಲಿಂದ ನೀರು ಬೀಳ್ತವೆ. ಅಲ್ಲಿಗೆ ಹೋಗವ್ರು ಇವರು. ಸುಮ್ಮನೆ ನೋಡ್ಕೊಂಬರಕ್ಕೆ ಹೋದರೆ ಏನೋ ಹೋಗವ್ರೆ. ಹೋದರೆ ನನ್ನ ಮಗಳು ಕಾಲು ಜಾರಿ ಮ್ಯಾಲಿಂದ ಬಿದ್ದುಬಿಟ್ಟವಳೆ. ಓಹೋ, ಆಮೇಲೆ ಬಿದ್ದೇಟಕ್ಕೆ ಕಲ್ಲಕ್ಕೆ ತಲೆ ಹೊಡೆದು ಪ್ರಾಣ ಹೊಲ್ಟೋಗ್ಬಿಟ್ಟೈತೆ. ಎಂಥ ಕೆಲಸ ಆಗೋಯ್ತು ಭಗವಂತ. ಆಮೇಲೆ ಆ ಹುಡುಗನ ಕೈ ಏನಾಯ್ತೋ ಏನೋ ಅನ್ನೋದು ತಿಳಿಲ್ಲ. ನಮ್ಮ ಹುಡುಗಿ ಪ್ರಾಣ ಹೋಗಿದ ತಕ್ಷಣ ಅವನ್ಕ ಹುಚ್ಚಿಡ್ದ್ಬಿಡ್ತು. ಓ, ಅದು ನೋಡಿ ಎಲ್ಲೋ ತಲೆ ಇದಾಗ್ಬಿಟ್ಟದೆ. ಏನಾಯ್ತೋ ಏನೋ ತಿಳಿದ್ ಬುದ್ಧಿ ಹುಚ್ಚಿಡ್ದ್ಬಿಡ್ತು ಆ ಹುಡುಗನ್ಕ. ಆಮೇಲೆ ಈ ಸೀನಪ್ಪನೇ ಬಂದು ಹೇಳಿದ್ನು, ನಿನ್ನ ಮಗಳು ನನ್ನ ತಮ್ಮನು ಹೊಳೆ ನೋಡಕ್ಕೆ ಹೋಗಿ ಮ್ಯಾಲಿಂದ ಬಿದ್ದುಬಿಟ್ಟವಳೆ ನಿನ್ನ ಮಗಳು, ಅಲ್ಲೇ ಬಿದ್ದಿದ ತಕ್ಷಣ ಪ್ರಾಣ ಹೋಗೋದೆ, ನನ್ನ ತಮ್ಮನ್ಕ ಹುಚ್ಚಿಡ್ದದೆ ಅಂತ. ನಾವೆದ್ದು ಬಿದ್ದು ಎಲ್ಲ ಜನನ ಸೇರಿಸ್ಕೊಂಡು ಕರ್ಕೊಂಡು ಹೋಗೋಬಿಟ್ಕೆ ನನ್ನ ಮಗಳ ತಲೆಗ ಬೇಕಾದಷ್ಟು ರಕ್ತ ಹೊಲ್ಟೋಗಿತ್ತು, ಪ್ರಾಣನೂ ಹೋಗಿತ್ತು. ಸರಿ ಸರಿ ಸರಿ. ನಾವು ಎತ್ಕೊಂಬಂದು ಹತ್ತು ಸುರಿದು ಹತ್ತಿ ಸುರಿದ್ರೆ ಹೋಗಿರೋ ಪ್ರಾಣ ಬರ್ತದ ಬುದ್ಧಿ? ಎಲ್ಲಿಗೆ ಸಾಧ್ಯ? ಹೋಗಿರೋ ಪ್ರಾಣ ಬರ್ತದ? ಬರಲ್ಲ. ತಗೊಂಡೋಗಿ ಮಣ್ಣು ಮಾಡಿದ್ವಿ. ದಿನೇ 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 ನಮ್ಮ ಚಿಕ್ಕ ಮಗಳಾಗೆ ದೊಡ್ಡ ಮಗಳನ್ನ ನೋಡೋಕೆ ಶುರು ಮಾಡಿದ್ರಿ. ಆಗ ನಮ್ಮ ಚಿಕ್ಕ ಮಗಳನ್ನ ದ್ಯಾವಪ್ಪನ್ಕ ಚಿಕ್ಕ ವಯಸ್ಸಾಗೆ ಅಪ್ಪನ ಅಮ್ಮನ ಹೋಗ್ಬಿಟ್ಟಿದ್ರು. ಆಯಪ್ಪನು ಇಲ್ಲೇ ಇದ್ನು. ಆಯಪ್ಪನ್ಗೂ ಮದುವೆ ಆಗಿಲ್ಲ. ಆಮೇಲೆ ನಾವು ಬುದ್ಧಿಯವ್ರು ಸೀನಪ್ಪನವ್ರು ಬಂದು ಮುಂದೆ ನಿಂತ್ಕೊಂಡು ಅವರಿಬ್ಬರ್ಗ ಮದುವೆ ಮಾಡಿದ್ರು. ಏನೋ ಹೆಚ್ಚು ಕಮ್ಮಿ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ ಬುದ್ಧಿ. ನಿಮ್ಮ ಸರೋಜಮ್ಮನು 2 ದಿವಸ ನಮ್ಮ ಮನೆಗೆ ಇದ್ಬಿಟ್ಟು ಹೋಗಿ ನನ್ನ ಮಗಳು ಮಶಾನದ ಮೇಲೆ ಮಲ್ಕೊಂಬಿಟ್ಟವಳೆ. ಯಾಕಂತೆ ಅಲ್ಲಿ ಮಲ್ಕೊಂಡಿರೋದು? ಅದೇನು ಅನ್ನೋದು ತಿಳಿಯಿತು ಬುದ್ಧಿ, ಏನನ್ನೋದು ತಿಳಿಯಿತು. ಆಮೇಲೆ ನಮ್ಮ ಬುದ್ಧಿಯವ್ರು ಸೀನಪ್ಪನವರು ಅವರು ಬಂದು ನಿಮ್ಮ ಮಗಳು ಮಲ್ಲಿ ನನ್ನ ಕೈ ಹಿಂಸೆ ಕೊಡ್ತಾವಳೆ, ಹೊಡಿತಾವಳೆ, ಬಡಿತಾವಳೆ ಅಂತ ಹೇಳ್ತಾವನೆ ಆಯಪ್ಪನು. ಅಲ್ಲ, ನಿಮ್ಮ ಮಗಳು ಮಲ್ಲಿ ಇಲ್ಲಿ ಇಷ್ಟೊಂದು ಜನ ಅವರಲ್ಲ, ಅವ್ರಿಗೆಲ್ಲ ಕಾಟ ಕೊಡ್ತೀರಾ? ಆಯಪ್ಪನಿಗೆ ಹೋಗಿ ಯಾಕೆ ಕಾಟ ಕೊಟ್ಲು? ಏನೋ ಬುದ್ಧಿ ನಮ್ಗೆ ತಿಳಿದು. ಈ ಅಪ್ಪನ ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ನಾ? ಅದನ್ನು ನನ್ನ ಮಗಳು ಮಲ್ಲಿ ಹೇಳ್ಬೇಕು ಬುದ್ಧಿ. ನಾನು ನಮ್ಮ ಆಚೆ ಇಬ್ಬರು ಹಂಗೆ ಅನ್ಕೊಂಡ್ರೆ ಈ ಅಪ್ಪನೇನ ಪ್ರಾಣ ಗಿಣ ತೆಗೆದ್ನ ಅಂತ ನನ್ನ ಮಗಳು ಮಲ್ಲಿ ಹೇಳ್ಬೇಕು. ಆಮೇಲೆ ಸರೋಜಮ್ಮನ್ನ ನಮ್ಮ ಮನೆಗೆ ಎತ್ಕೊಂಬಂದ್ರೆ, ನಮ್ಮ ಮನೆಗೆ ಎತ್ಕೊಂಬಂದು ಮಲ್ಕೊಂಡ್ಲು. ಮಲ್ಕೊಂಡಿದ್ದೊಳೆ ಎತ್ಬಿಟ್ಟು ನಾನು ಮಲ್ಲಿ, ನಾನು ಮಲ್ಲಿ ಅಂತ ಹೇಳ್ತಾವಳೆ. ಇಲ್ಲಮ್ಮ, ನೀನು ಸರೋಜಮ್ಮನು ಅವತ್ತು ಹೇಳ್ದಲ್ಲ, ನನಗೂ ಗಂಡ ಇಬ್ಬರು ಮಕ್ಕಳು ಅತ್ತೆ ಮಾವನು ಎಲ್ಲರೂ ಅವರೇ ಅಂತ, ನೀನು ಮಲ್ಲಿ ಅಲ್ಲಮ್ಮ ಸರೋಜಮ್ಮನು ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಎಲ್ಲೆಲ್ಲಿ ಈ ಕಾಡಾಗ ಯಾವ್ಯಾವ ಜಾಗ ಐತೆ, ಯಾವ್ಯಾವ ಹಣ್ಣು ಯಾವ್ಯಾವ ಜಾಗದಾಗ ಸಿಗ್ತದೆ, ಅಲ್ಲಿಗೆಲ್ಲ ನನ್ನನ್ನು ಕರ್ಕೊಂಡು ಹೋಗ್ತಾಳೆ ಬುದ್ಧಿ. ನಾನು ಏನು ಮಾಡಲಿ? ಹಾಂ, ಯಾವಾಗಲೂ ಒಂದು ಬೊರ್ಚಿ ಮಡ್ಕೊಂಡಿರೋಳು ಕೈಯಾಗ, ಇವಾಗೂ ಅದನ್ನ ಇಟ್ಕೊಂಡವಳೆ. ಮುಂಚೆನೂ ಕೈಯಾಗ ಇಟ್ಕೊಂಡು ಓಡಾಡ್ತಾ ಇದ್ಲು. ನಾವು ಈ ಹುಳ ಉಪ್ಟೆ ಈ ಕಾಡು ಪ್ರಾಣಿಗಳು ಬರ್ತವೆ ಅಂತ ಅದನ್ನ ಕೈಯಾಗ ಇಟ್ಕೊಂಡು ನಮ್ಮ ಇದಕ್ಕೆ ಓದ್ತಾ ಇದ್ರಿ. ಇವಾಗ ಇಂಥ ತಾವೇ ಅವೇ ಬಾಪ ಸೌದೆ, ಇಂಥ ತಾವೇ ಇಂಥ ಹಣ್ಣು ಸಿಗ್ತದೆ, ಇಂಥ ತಾವೇ ಇಂಥ ಗಿಡಮೂಲಿಕೆ ಸಿಗ್ತದೆ ಬಾ ಅಂತ ತಾನೇ ಮುಂದಿರ್ತಾಳೆ, ನಾನು ಹಿಂದಿರ್ತೀನಿ. ನಾನು ಏನು ಮಾಡಲಿ ಬುದ್ಧಿ, ಏನು ಮಾಡಲಿ ನೀವೇ ಹೇಳ್ರಿ.
ಸರೋಜಮ್ಮನು ಕತೆ ಮುಗೀತು. ಇವಾಗ ನಾನು ಮಲ್ಲಿ ಪುನರ್ಜನ್ಮ ಎತ್ತಿ ಬಂದಿದ್ದೀನಿ. ನಾನು ಮಲ್ಲಿ, ಸರೋಜಮ್ಮನ ಕರ್ತವ್ಯ ಏನಿತ್ತು ಅದೆಲ್ಲ ಮುಗೀತು. ಇವಾಗ ನಾನು ಮಲ್ಲಿಯಾಗಿ ಇಲ್ಲಿರ್ತೀನಿ ಅಂತ ಹೇಳ್ತಾವಳೆ ಬುದ್ಧಿ. ನಾನು ಏನು ಮಾಡೋದು ಹೇಳು ಬುದ್ಧಿ? ನಾವು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಅದಕ್ಕೆ ನಾವು ಸುಮ್ಮನೆ ಆಗೋಗ್ಬಿಟ್ರಿ.
ಹಿಂದಿಂದೆಲ್ಲ ಜ್ಞಾಪಕ ಅದೇ ಬುದ್ಧಿ, ಹಿಂದಿಂದೆಲ್ಲ ಜ್ಞಾಪಕ ಅದೇ. ಯಾರು ಎದುರಿಗೆ ಬಂದರೂ ಹೆಸರಿಡಿದೆ ಮಾತಾಡಿಸ್ತಾಳೆ. ಹಾಂ, ನಮ್ಮ ಅಪ್ಪನು ನಮ್ಮ ಅಮ್ಮನು ಅಂತ ಹೇಳ್ತಾಳೆ. ನಾವು ಎಲ್ಲಿ ಏನು ಇಕ್ಕಿದ್ರೆ ಅದನ್ನ ಎತ್ಕೊಂಬಂದು ಕೊಡ್ತಾಳೆ. ನಾವು ಸುಮಾರು ಪರೀಕ್ಷೆಗಳು ಮಾಡಿಬಿಟ್ರಿ, ಎಲ್ಲನೂ ಇಂಥದ್ದಾವೇ ಐತೆ ಅಂತ ಹೇಳ್ತಾಳೆ. ನಾವೇನು ಮಾಡೋದು ಬುದ್ಧಿಯೇ? ಹಂಗಾದ್ರೆ ನಮ್ಮ ಸರೋಜಮ್ಮನು ಪುನರ್ಜನ್ಮ ನಿಮ್ಮ ಮಗಳು ಅಂತೀರಾ? ಈ ಭೂತ ಪಿಶಾಚಿ ಆಗಿದ್ದರೆ ಈ ದೇವಸ್ಥಾನಗಳ ಹತ್ರ ಹೋಗಕ್ಕ ಇಲ್ಲ ಆವಾಗ ಆವಾಗ ಒಂಥರ ಆಡೋದು ಎಲ್ಲ ಮಾಡ್ತಾಯಿದ್ರು. ಈ ಅಮ್ಮನ ಏನಿಲ್ಲ, ದೇವಸ್ಥಾನದ ಹತ್ರಕ್ಕೆ ಹೋಗ್ತಾಳೆ, ನಮಸ್ಕಾರ ಹಾಕ್ತಾಳೆ, ಬತ್ತಾಳೆ. ಹ್ಞೂ, ಯಾವಾಗಲೂ ಒಂದೇ ಥರನೇ ಇರ್ತಾಳೆ, ನಮ್ಮಲ್ಲಿ ಹಂಗೆ ಇರ್ತಾಳೆ. ಈ ಭೂತ ಪಿಶಾಚಿ ಅನ್ನಂಗೆ ಇಲ್ಲ.
ನಾನು ಸರೋಜಿ ಕರ್ತವ್ಯ ಮುಗೀತು, ಅಲ್ಲಿ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾಳೆ ಬುದ್ಧಿ. ನಾವೇನು ಬುದ್ಧಿ ಮಾಡೋದು? ನೀವೇ ಏನಾದರೂ ಹೇಳಿ ನಿಮ್ಮ ಸೊಸೆನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಸರಿ ಬರಲಿ, ನಾನೇ ಮಾತಾಡ್ತೀನಿ ಆ ಯಮ್ಮನ ಹತ್ರ, ನಾನೇ ಮಾತಾಡ್ತೀನಿ. ಹಂಗೆ ಮಾಡ್ರಿ ಬುದ್ಧಿ, ಹಂಗೆ ಮಾಡ್ರಿ. ನಿಮ್ಮ ಸೊಸೆನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ. ನಿಮ್ಮ ಸೊಸೆನ ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ ಬುದ್ಧಿ. ಹ್ಞೂ, ನಿಮ್ಮ ಮನೆಗೆ ಕರ್ಕೊಂಡೋಗ್ರಿ. ಹಂಗೆ ಮಾಡ್ರಿ ಬುದ್ಧಿ. ನಿಮ್ಮ ಸೊಸೆಗೆ ಬುದ್ಧಿ ಹೇಳ್ಬಿಟ್ಟು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ.
ಆಯಮ್ಮನ್ಗೂ ಇಬ್ಬರು ಹೆಣ್ಮಕ್ಳವ್ರಂತೆಲ್ಲ ಬುದ್ಧಿ, ಕರ್ಕೊಂಡೋಗ್ರಿ, ಕರ್ಕೊಂಡೋಗ್ರಿ. ನಿಮ್ಮ ಮನೆಗೆ ನಿಮ್ಮ ಸೊಸೆನ ಕರ್ಕೊಂಡೋಗ್ರಿ, ಕರ್ಕೊಂಡೋಗ್ರಿ.
ಅಯ್ಯೋ ಭಗವಂತ, ಯಾಕಪ್ಪ ನನ್ನ ಇಂಥ ಇಕ್ಕಟ್ಟಿಗೆ ಸಿಕ್ಕಾಕ್ಬಿಟ್ಟೆ? ಈ ವಯಸ್ಸಾಗಿರೋ ಜೀವಗಳು ನೋಡಿದ್ರೆ ಇದಕ್ಕೊಂದು ಆಸರೆ ಬೇಕು ಅನಿಸ್ತದೆ. ಈ ಸರೋಜಮ್ಮನು ನನ್ನ ಮನೆ ಸೊಸೆ, ನನ್ನ ಮನೆ ಸೊಸೆನ ಇಲ್ಲಿ ನಾನು ಹೆಂಗೆ ಬಿಡಲಿ? ಇವ್ರಿಗೆ ಕಳಿಸ್ಕೊಡೋಕೆ ಮನ್ಸಿಲ್ಲ. ಕರ್ಕೊಂಡೋಗ್ರಿ ಅಂತ ಮನ್ಸೊಳಗಿಂದ ಹೇಳ್ತಾ ಇಲ್ಲ, ಬಾಯೊಳಗಿಂದ ಹೇಳ್ತಾವ್ರೆ. ನನ್ನನ್ನು ಎಂಥ ಇಕ್ಕಟ್ಟಿಗೆ ಸಿಕ್ಕಾಕ್ಬಿಟ್ಟೆ ಭಗವಂತ ನೀನು. ಹಾಂ, ಹಂಗಾದ್ರೆ ಸರೋಜಮ್ಮನು ಇರಷ್ಟು ನಮ್ಮ ಮನೆಗಿರೋಷ್ಟು ದಿವಸನೂ ಸರೋಜಮ್ಮನಾಗಿದ್ಲು. ಇನ್ನು ಈ ಮಲ್ಲಿಗೆ ಜನ್ಮ ಇಲ್ಲಿ ತಾಳೋಳೆ. ಏನಾದರೂ ಆಗಲಿ, ನನ್ನ ಮನೆ ಸೊಸೆ ಅಲ್ಲ ಸರೋಜಮ್ಮನು. ಇವಾಗ ನನ್ನ ಮನೆ ಸೊಸೆ ಅಂತ ನಾನು ಕರ್ಕೊಂಡು ಹೋಗೋಕ್ಕೂ ಆಗದೇ ಇರೋಂಥ ಪರಿಸ್ಥಿತಿ ಒಳಗಿತ್ತು ಹೋಗಿದ್ದೀನಲ್ಲ, ಏನಪ್ಪ ಮಾಡೋದು? ಅಯ್ಯೋ, ಎಂಥ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟು ನಾನು. ಭಗವಂತ, ನೀನೇ ನನಗೆ ದಾರಿ ತೋರಿಸ್ಬೇಕಪ್ಪ. ನನಗೆ ಕಣ್ಣುಗಳು ಕಾಣಿಸ್ತಾ ಇಲ್ಲಪ್ಪ, ಕಣ್ಣು ಮುಚ್ಚೋಗ್ಬಿಟ್ಟವೆ ನಂಕ. ನಾನು ಏನು ಮಾಡಲಿನಪ್ಪ? ನನ್ನ ಮುಂದಿನ ದಾರಿ ನೀನೇ ತೋರಿಸ್ಬೇಕಪ್ಪ, ನೀನೇ ತೋರಿಸ್ಬೇಕಪ್ಪ. ನನ್ನ ಮುಂದಿನ ದಾರಿ ನೀನೇ ತೋರಿಸ್ಬೇಕು. ಈ ವಯಸ್ಸಾದ ಜೀವಗಳ್ಗ ಮಲ್ಲಿನೇ ಆಸರೆ ಅನಿಸ್ತೈತೆ. ಮಲ್ಲಿನ ನಾನು ಕರ್ಕೊಂಡು ಹೋಗ್ಬಿಟ್ರೆ ಇವ್ರ ಜೀವನ ಇಲ್ಲ. ಮಲ್ಲಿನ ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ನನ್ನ ಮೊಮ್ಮಕ್ಕಳಿಬ್ರು ಅವ್ರ ಕತೆ.
ಈ ಕಡೆ ನನ್ನ ಮೊಮ್ಮಕ್ಕಳವ್ರೆ, ಈ ಕಡೆ ವಯಸ್ಸಾದ ಜೀವಗಳವ್ರೆ. ಯಾರನ್ನ ಆಯ್ಕೆ ಮಾಡ್ಕೊಳ್ಳಿ ನಾನು? ಅಯ್ಯೋ ಭಗವಂತ, ಎಂಥ ಇಕ್ಕಟ್ಟಿಗೆ ಸಿಕ್ಕಾಕುಚ್ಬಿಟ್ಟೆಪ್ಪ ನನ್ನನ್ನು. ಒಂದು ಕಡೆ ನನ್ನ ಮೊಮ್ಮಕ್ಕಳು, ಇನ್ನೊಂದು ಕಡೆ ವಯಸ್ಸಾದ ಜೀವಗಳು. ನಾನು ಯಾರನ್ನಂತ ಆಯ್ಕೆ ಮಾಡ್ಕೊಳ್ಳಿ ಭಗವಂತ? ಯಾಕಪ್ಪ ನಾನು ಇಂಥ ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬಿಟ್ಟೆ? ನನ್ನ ಮೊಮ್ಮಗನ ರಾಮ್ ಹೇಳ್ತಾ ಇದ್ನು, ನನಗೆ 2 ದಿವಸ ಟೈಮ್ ಕೊಡು ಅಂತ. ನನಗೆ ಇಷ್ಟು ವಯಸ್ಸಾಗಿರೋನ್ಗೆ ಯಾವ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ, ಇನ್ನು ಆ ಚಿಕ್ಕ ಮಗು ಎಂಥ ನಿರ್ಧಾರ ತಗೊಂತದೆ?
ಮುಂದುವರಿಯುವುದು.